ಅಖಾಡ ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ದಿನೇಶ್ ಇದರಲ್ಲಿ. ದಿನೇಶ್, ಈಗ ಒಂದು ಕಡೆ ಈ ಸಾವರ್ಕರ್ ಅವರು ಮತ್ತು godse ಅವರು ಸಂಬಂಧಿಕರು ಅಂತೇಳಿ ಎಸ್ಟಾಬ್ಲಿಷ್ ಮಾಡುವಂಥ ಒಂದು ಪ್ರಯತ್ನವನ್ನು ಒಂದು ಕಡೆ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ಸಕ್ಸಸ್ ಆಗ್ತಾರಾ, ಫೇಲ್ಯೂರ್ ಆಗ್ತಾರಾ, ಅದನ್ನು ವಿಶ್ರಾಮ್ ಬಾಗ್ ಪೊಲೀಸ್ ಠಾಣೆ ಡಿಸೈಡ್ ಮಾಡಬೇಕಾಗತ್ತೆ, ಒಂದು ವೇಳೆ ಕೋರ್ಟ್ ಕಡೆಯಿಂದ ನಿರ್ದೇಶನ ಬಂದರೆ. ಇದೊಂದು ಭಾಗ. ಅಕಸ್ಮಾತ್ ಸಾವರ್ಕರ್ ಅವರು ಇವತ್ತಿಗೆ ಜೀವಂತವಾಗಿ ಇದ್ದಿದ್ದರು, ಅವರ ಬಗೆಗಿನ ಅತಿಯಾದ ಆರಾಧನೆಯನ್ನು ಅಥವಾ ಅವರ ಬಗೆಗಿನ ಅತಿಯಾದಂಥ ಟೀಕೆಗಳನ್ನು ಅವರು ಒಪ್ತಾ ಇರಲಿಲ್ವೇನೋ ಅಂತ ಎರಡನ್ನೂ ನಾನು ಹೇಳ್ತಾ ಇದ್ದೀನಿ. ಎರಡನ್ನೂ ಹಿಂದುತ್ವ ಅವರ ಅದ್ಭುತ ಅದರಲ್ಲಿ ಅನ್ನೋ ಒಂದು ಅತಿಯಾದ ವಾದವನ್ನಾಗಲಿ, ಸಾರಿ ಕೇಳಿಬಿಟ್ಟಿದ್ರು, ಅವರು ಪೆನ್ಷನ್ ತೊಗೊಂಡ್ಬಿಟ್ಟಿದ್ರು, ಅವರು ಅದೇನೂ ಮಾಡಲೇ ಇಲ್ಲ, ಗಾಂಧಿನ ಸಾಯಿಸ್ಬಿಟ್ಟಿದ್ರು ಅಂತ ಬಂದಾಗ ಸಾವರ್ಕರ್ ಸೇ ಇನ್ನೇನೋ ಇತ್ತೇನೋ, ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆದರೆ ಸಾವರ್ಕರ್ ಅಂತ ಇಟ್ಕೊಂಡು ಒಂದು ಕಡೆ B J P and R S S, ಒಂದು ಕಡೆ ಅದೇ ಸಾವರ್ಕರ್ನ ಇಟ್ಕೊಂಡು ಒಂದು ಕಡೆ ಕಾಂಗ್ರೆಸ್ಸು ಇವತ್ತಿನ ರಾಜಕಾರಣದಲ್ಲಿ ಎನ್ಕ್ಯಾಶ್ ಮಾಡ್ಕೊಳ್ತಿರೋದು ಏನು ಅಂತ.
ಈಗ ಸಾವರ್ಕರ್ ಮೂಲಭೂತವಾಗಿ ಒಬ್ಬ ಹೋರಾಟಗಾರ.
ಹ್ಮ್
ಅಂದ್ರೆ ಇವ್ರು ಏನ್ ಹೇಳೋದು ಅಂದ್ರೆ, ಹೋರಾಟಗಾರ ಅಂದ್ರೆ ಸ್ವಾತಂತ್ರ್ಯದಲ್ಲಿ ಭಾಗಿಯಾದವರೆಲ್ಲ ಹೋರಾಟಗಾರರು. ಇವತ್ತು ನೀವು ನೋಡಿ, ಒಂದು ನಾಲ್ಕು ಏನಾರು ಒಂದು ಇನ್ಸಿಡೆನ್ಸ್ ನಡೀಲಿ, ಇವತ್ತಿನ ಪ್ರೆಸೆಂಟ್ ಸಿಚುಯೇಷನ್ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಇವತ್ತು ಒಂದು ಪೊಲೀಸ್ ಸ್ಟೇಷನ್ಗೆ ಒಂದು ಹದಿನೈದು ಜನ ಹೋಗೋಣ ಅಂತ ಬರ್ತಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗೋ ಹೊತ್ತಿಗೆ ಇರೋದೇ ಒಬ್ರು.
ಹ್ಮ್
ಅಂದ್ರೆ ಇವತ್ತು ಸುಮ್ನೆ ನಾವು ಎಲ್ಲಾ ರಾಜಕಾರಣಿಗಳು ಹೇಳ್ತಾರೆ ಹೋರಾಟ ಹೋರಾಟ ನಾವು ಮಾಡ್ತೀವಿ, ಸಾವರ್ಕರ್ ಹಾಗೆ ಹೀಗೆ ಅಂತ.
ಹ್ಮ್
ಅಟ್ಲೀಸ್ಟ್ ಆ ದಿನಗಳಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡೋದಕ್ಕೆ ಸಾವರ್ಕರ್ ಹೋಗಿದ್ರಲ್ಲ, ಅದನ್ನ ಗ್ರೇಟ್ ಅನ್ಬೇಕು ನಾವು ಇವತ್ತು.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಒಂದು ಹೋರಾಟ ಮಾಡೋರ್ ಮೇಲ್ಗಡೆ ಇಲ್ಲೇ ಸಲ್ಲದ ಕೇಸ್ಗಳು ಹಾಕೋ ಪರಿಸ್ಥಿತಿ ನಮ್ ನಮ್ಮ ಪ್ರೆಸೆಂಟು ನಡೀತಾ ಇದೆ ಇವತ್ತಿನ ಪರಿಸ್ಥಿತಿಗಳು.
ಹ್ಮ್
ಹೋರಾಟಗಾರರ ಮೇಲೆ ಇಲ್ಲಿ ಸಲ್ಲದ ಕೇಸ್ಗಳಾಗಿ ಜೈಲ್ಗೆ ಹಾಕೋದು.
ಹ್ಮ್
ಅದಕ್ಕೇನ್ ಮಾಡ್ತಾ ಇದಾರೆ ಅಂದ್ರೆ, ಇವತ್ತು ನಾಗರಿಕರು ಏನಾದ್ರು ಒಂದು ಹೋರಾಟ ಮಾಡೋದಂದ್ರೆ ಒಬ್ರು ಬರಲ್ಲ ಇವತ್ತು. ಅದು ನಮ್ಮ ಸರ್ಕಾರಗಳು, ನಾವು ಆರಿಸಿದಂತ ಸರ್ಕಾರಗಳು ಇದ್ದು ನಮ್ಮ ಸಂವಿಧಾನನೇ ರಚನೆ ಮಾಡಿ ಇವತ್ತು ನಾವು ನಾವು ಒಂದು ವಿಕ್ಟಿಮ್ಸ್ಗಳೇ ಇವತ್ತಿನ ಪರಿಸ್ಥಿತಿಗೆ ನಾನು ಹೇಳ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಇವತ್ತು ಒಬ್ಬ ಹೋರಾಟ ಮಾಡ್ತೀನಿ ಅಂದ್ರೆ ಯಾರು ಬರಲ್ಲ. ಈ ಹೋರಾಟ ಮಾಡಿದ್ರೆ ನಮ್ ರಾಜ್ಯಗಳಾಗ್ಬೋದು, ರಾಷ್ಟ್ರ ಆಗ್ಬೋದು, ಈ ತರ ಹೀನಾಯ ಪರಿಸ್ಥಿತಿಲಿ ನಾವು ಜೀವನ ಮಾಡೋ ಪರಿಸ್ಥಿತಿನೇ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅವತ್ತು ಅಟ್ಲೀಸ್ಟ್ ಸಾವರ್ಕರ್ ಮಾಡಿದ್ರು, ತಪ್ಪು ಒಪ್ಪಿಗೆ ಬರ್ಕೊಟ್ರು, ಇನ್ನೊಂದು ಸೆಕೆಂಡ್ರಿ is ಹೋರಾಟಗಾರ.
ಓಕೆ ಹ್ಮ್
ಬಟ್ ಇವತ್ತು ಎಷ್ಟ್ ಜನ ಇದಾರೆ ಆತರ ಹೋರಾಟಗಾರರು?
ಓಕೆ
ಹೋಗ್ಲಿ, ತಪ್ಪು ಒಪ್ಪಿಗೆ ಬರ್ಕೊಡೋ ಅಂತವ್ರೆ ಆಗ್ಲಿ, ಎಷ್ಟ್ ಜನ ಇದಾರೆ?
ಹ್ಮ್ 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 ಹ್ಮ್
ಒಬ್ರು ಇಲ್ಲ, ಹುಡ್ಕೊಂಡ್ರು ಸಿಗ್ತಾ ಇಲ್ಲ ಇವತ್ತು. ಎಲ್ಲಾ ಬರೀ ಅವ್ರ ಸ್ವಾರ್ಥಕ್ಕೆ ಜೀವನ ಮಾಡ್ಕೊಂಡ್ ಬದುಕ್ತಾ ಇದಾರೆ.
ಹ್ಮ್ Fine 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 ಹ್ಮ್
ನಾನ್ ಅದನ್ನ ಇಷ್ಟ ಹೇಳ್ಪಡಕ್ ಹೇಳ್ತಾ ಇದ್ದೀನಿ. but BJP ಆಗ್ಬೋದು, ಇವತ್ತು ಕಾಂಗ್ರೆಸ್ ಆಗ್ಬೋದು, ಇವ್ರು ಇವ್ರುಗಳನ್ನ ಹಿಡ್ಕೊಂಡು ಏನು ಇವ್ರ ಇವ್ರ ಬೆನಿಫಿಟ್ ತಗೊಳ್ಳೋದ್ ಬೇಕಿಲ್ಲ. ಗಾಂಧೀಜಿ ಇಟ್ಕೊಂಡು ಕಾಂಗ್ರೆಸ್ ಬೆನಿಫಿಟ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಸಾವರ್ಕರ್ ಅವ್ರು ಇಟ್ಕೊಂಡು ಬಿಜೆಪಿ ಅವ್ರ ಬೆನಿಫಿಟ್ ತಗೊಳ್ಳೋ ಅವ- ಅವಶ್ಯಕತೆ ಇಲ್ಲ.
ಹ್ಮ್
ಯಾಕಂದ್ರೆ ಅವ್ರ ನೈತಿಕತೆಗಳೇ ಸತ್ತೋಗಿದೆ.
ಓಕೆ
ಸಾವರ್ಕರ್ಗಿದ್ದ ಒಂದು ಪರ್ಸೆಂಟ್ ನಾಲೆಡ್ಜು, ಅವ್ರಿಗಿರೋ ಒಂದು ದೇಶಾಭಿಮಾನ ಈಗಿರೋ ಬಿಜೆಪಿ ನಾಯಕರುಗಳಿಗಿದ್ಯಾ?
ಹ್ಮ್ ಹ್ಮ್
ನಿಜವಾಗ್ಲೂ ಇದೆಯಾ ಇವತ್ತು ಬಿಜೆಪಿ ನಾಯಕರುಗಳಿಗೆ? ಎಲ್ಲಾನು ಮಾರ್ಕೊಂಡ್ ಬದುಕ್ತಾ ಇದಾರೆ, ಪ್ರಜಾಪ್ರಭುತ್ವ ಮಾರ್ತಾ ಇದಾರೆ, ಆಪರೇಷನ್ ಕಮಲ ಅಂತ ಮಾಡ್ತಾ ಇದಾರೆ.
ಫೈನ್ ಫೈನ್ ಫೈನ್. ನಾನು ನಾನು ಚರ್ಚೆ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ದಿನೇಶ್ ಸರ್, ಒಂದು ನಿಮಿಷ.
ಇವತ್ತು ಕಾಂಗ್ರೆಸ್ ಅವ್ರಿಗೆ ಆ ನೈತಿಕತೆ ಇದೆಯಾ?
ದಿನೇಶ್ ಸರ್, ಒಂದು ನಿಮಿಷ.
ಗಾಂಧಿದ್ದು.